ನಾನು ಭಾರತೀಯ ಸೈನಿಕನಾಗಿ ಇದ್ದುಕೊಂಡು ಅಲ್ಲಿಂದ ನಿವೃತ್ತಿಯ ನಂತರ ಕೃಷಿ ಕ್ಷೇತ್ರದಲ್ಲಿ ಕೂಡ ನಾನು ನನ್ನನ್ನು ಪೂರ್ಣ ಪ್ರಮಾಣದಲ್ಲಿ ತೊಡಗಿಸಿಕೊಂಡು ಸಕ್ಸಸ್ ಆದ್ದರಿಂದ ನನಗೆ ಭಾಳ ಹೆಮ್ಮೆ ಅನ್ನಿಸ್ತದೆ. ಅಂದರೆ ಇದರ ಈಗ ನಾವು ಇದನ್ನು ಕಟ್ ಮಾಡುವ ಇದರ ಒಳಗೆ ಹೇಗಿದೆ ಅಂತೇಳಿ ನಮಗೆ ಇದರ ಗೊತ್ತಾಗ್ತದೆ ನೋಡಿ. ಇದು ಹೀಗೆ ಫುಲ್ ಪಿಂಕ್ ಕಲರ್ಲಿದೆ. ಕಟ್ ಮಾಡಿದ ನಂತರ ಬಾಳೆಹಣ್ಣು ಸುಲಿದಂತೆ ಇದನ್ನು ಫುಲ್ಲು ನಾವು ಹೀಗೆ ಸುಲಿಯೋದು. ಮತ್ತು ಇದರ ಈ ಸಿಪ್ಪೆ ಇದು ಕೂಡ ಫುಲ್ಲು ಉಪಯೋಗವಂಥದ್ದು. ಇದರಲ್ಲಿ ಯಾವುದೇ ಇದೊಂದು ರೀತಿಯ ಕಲ್ಪವೃಕ್ಷ ಇದ್ದ ಹಾಗೆ, ಇದರಲ್ಲಿ ವೇಸ್ಟ್ ಅಂತ ಹೇಳೋದಿಲ್ಲ. Dragon fruit ಚೆನ್ನಾಗಿ ಬೆಳೆದರೆ ಬಹಳ ಉತ್ತಮ ಆದಾಯ ಮತ್ತು ಆರೋಗ್ಯಪೂರ್ಣ ಸಮಾಜಕ್ಕೆ ಬಹಳ ಉತ್ತಮ ಸಹಕಾರಿ ಕೂಡ. ಮನೆ ಅಂಗಳದಲ್ಲಿ ಬೆಳಿಬೋದು, ಅದಕ್ಕೆ ಹೆಚ್ಚು ಜಾಗ ಬೇಡ. ಮತ್ತು ಇದು ನೋಡಲಿಕ್ಕೂ ಮನೆಯ ಸೌಂದರ್ಯ, ಕೈತೋಟದ ಸೌಂದರ್ಯ ಹೆಚ್ಚಿಸ್ತದೆ. ನಾನು ಒಂದು ಎಕರೆಯಲ್ಲಿ ಬೆಳೆಸಿದ್ದೇನೆ, ಐನೂರು ಕಂಬಗಳಿದ್ದಾವೆ, ಎರಡು ಸಾವಿರ ಗಿಡ. ನಾನು ಬೆಳಿಗ್ಗೆ ಇಲ್ಲಿ ಇದರಲ್ಲಿ ತೋಟದೊಳಗೆ ಬಂದೆ ಅಂತಂದರೆ ಸಂಜೆ ತನಕ ನಾನು ಮಧ್ಯಾಹ್ನ ಊಟಕ್ಕೊಮ್ಮೆ ಹೋಗಿ ಬಂದು ಪುನಃ ಇಲ್ಲೇ ಇರ್ತೇನೆ.
ನಾನು ಭಾರತೀಯ ಸೇನೆಯಲ್ಲಿ ಸೈನಿಕನಾಗಿದ್ದೆ. ಸೇವೆಯಿಂದ ನಿವೃತ್ತಿ ಆದ ನಂತರ ಸಂಪೂರ್ಣವಾಗಿ ಕೃಷಿಯಲ್ಲಿ ತೊಡಗಿಕೊಂಡೆ. ಕೃಷಿಯಲ್ಲಿ ಯಶಸ್ಸು ಕಂಡಿದ್ದೇನೆ ಎನ್ನಲು ನನಗೆ ಹೆಮ್ಮೆ ಆಗುತ್ತೆ ಎನ್ನುತ್ತಿರುವ ಇವರು ಗೋಪಾಲಕೃಷ್ಣ ಕಾಂಚೋಡು. ಇವರು ಭಾರತೀಯ ಸೇನೆಯಲ್ಲಿ ಮಾಡಿದ ಸುದೀರ್ಘ ಸೇವೆಗಾಗಿ ಸರ್ಕಾರ ನೀಡಿದ್ದ ಜಮೀನಿನಲ್ಲಿ ಡ್ರ್ಯಾಗನ್ ಹಣ್ಣನ್ನು ಬೆಳೆದು ಯಶಸ್ಸು ಕಂಡವರು. ಮೂಲತಃ ಸುಳ್ಯದವರಾದ ಗೋಪಾಲಕೃಷ್ಣ ಕಾಂಚೋಡು ಸದ್ಯ ಬೆಳ್ತಂಗಡಿ ತಾಲೂಕಿನ ಉಜಿರೆಯಲ್ಲಿ ನೆಲೆಸಿದ್ದಾರೆ.
ನಾನು ಕೃಷಿಕನಾಗಿ ಇದ್ದುಕೊಂಡು ಭಾರತೀಯ ಭೂಸೇನೆಗೆ ಸೇರಿದೆ. ನನ್ನ ಹದಿನೇಳು ವರ್ಷ ಪ್ರಾಯ ಆಗಿ ಹದಿನೆಂಟು ವರ್ಷ ಪ್ರಾಯದಲ್ಲಿ ಭಾರತೀಯ ಭೂಸೇನೆಗೆ ಹೋದೆ. ಹದಿನೆಂಟು ವರ್ಷ ಭಾರತೀಯ ಭೂಸೇನೆಯಲ್ಲಿ ಸೇವೆ ಮಾಡಿ ನಿವೃತ್ತನಾಗಿ ಬಂದೆ. ಸಾವಿರದ ಒಂಬೈನೂರ ತೊಂಬತ್ತೇಳು ಸೆಪ್ಟೆಂಬರ್ ಕೊನೆಗೆ ನಾನು ನಿವೃತ್ತನಾಗಿ ಬಂದಿದ್ದೇನೆ. ಬಂದಾಗ ನನಗೆ ಸೈನಿಕರಿಗೆ ಕೃಷಿ ಜಮೀನು ನೀಡುವಂಥ ಸರ್ಕಾರದ ಇದರ ಅನ್ವಯ ನನಗೆ ಈ ಕೃಷಿ ಭೂಮಿ ಸಿಕ್ಕಿತ್ತು. ಹಾಗೆ ಇದನ್ನು ನಾನು ಯುವ ಜನತೆಗೆ ಮುಂದೆ ಏನಾದರೂ ಒಂದು ಹೊಸ ಕೊಡುಗೆಯನ್ನು ಕೊಡಬೇಕು ಅಂತ ಹೇಳುವ ದೃಷ್ಟಿಯಲ್ಲಿ ಆಧುನಿಕ ಕೃಷಿಗೆ ನಾನು ಹೆಚ್ಚು ಒತ್ತು ಕೊಟ್ಟೆ. ಆವಾಗ ನಮ್ಮ ದೇಶದ ಹಿಂದಿನ ಮತ್ತು ಇಂದಿನ ಪ್ರಧಾನಿಗಳ ಆಶಯದಿಂದ ಜೈ ಜವಾನ್, ಜೈ ಕಿಸಾನ್, ಜೈ ವಿಜ್ಞಾನ್ ಈ ಮೂರನ್ನು ಇದನ್ನು ನಾನು ಸಮಗ್ರವಾಗಿ ಅಳವಡಿಸಿಕೊಂಡು ತಾ ಹೊಸ ಆಧುನಿಕ ತಾಂತ್ರಿಕತೆಯೊಂದಿಗೆ ನಾನು ಇದನ್ನು ಬೆಳೆಸ್ತಾ ಇದ್ದೇನೆ.
Dragon fruit ಅತ್ಯಂತ ವಿಶೇಷವಾದ ಹಣ್ಣು. ಯಾಕಂದ್ರೆ ಅದರ ಸಿಪ್ಪೆ, ಹಣ್ಣು ಎಲ್ಲವೂ ಹೇಗೆ ಉಪಯುಕ್ತ ಅನ್ನೋದನ್ನ ಗೋಪಾಲಕೃಷ್ಣ ಅವರು ವಿವರಿಸಿದ್ದು ಹೀಗೆ.
ಇದು ಆರೋಗ್ಯಪೂರ್ಣವಾದ ಹಣ್ಣು, ಇದರಲ್ಲಿ ಯಾವುದೇ ಅನುಪಯುಕ್ತ ವಸ್ತು ಅಂತ ಇಲ್ಲ. ಈ ಸಿಪ್ಪೆಯನ್ನು ನಾವು ನಿತ್ಯ ಬೆಳಗಿನ ಉಪಹಾರಕ್ಕೆ ದೋಸೆ, ಇಡ್ಲಿ, ಚಪಾತಿ ಎಲ್ಲ ಮಾಡ್ತೇವೆ. ಇದರಲ್ಲಿ ಉಪಯೋಗಿಸಿ ತೊಡಗಿಸಿಕೊಳ್ಳಿಕ್ಕಾಗ್ತದೆ. ಈ ನಾವು ಅಕ್ಕಿ ರುಬ್ಬುವಾಗ ದೋಸೆಗೆ ಬೇಕಾದ್ದು ಅಥವಾ ಇಡ್ಲಿಗೆ ಬೇಕಾದ ಅಕ್ಕಿ ರುಬ್ಬುವಾಗ ಇದರ ಅಕ್ಕಿಯ ಜೊತೆಲಿ ಸಿಪ್ಪೆಯನ್ನು ಸೇರಿಸಿಕೊಂಡಾಗ ದೋಸೆಗೆ ಉದ್ದಿನ ಉದ್ದಿನ ಬೇಳೆ ನಾವು ಎಷ್ಟು ಹಾಕ್ತೇವೆ ಅದನ್ನು ಅರ್ಧ ಅಂಶ ಹಾಕಿದರೆ ಸಾಕು, ಮೆದುವಾದ ಬಹಳ ಒಳ್ಳೆ ಸ್ವಾದಿಷ್ಟವಾದ ದೋಸೆ ನಿರ್ಮಾಣ ಆಗ್ತದೆ. ದೋಸೆ ಪಿಂಕ್ ಕಲರಲ್ಲಿ ಇರ್ತದೆ. ಮಕ್ಕಳು ಕೂಡ ಬಹಳ ಇಷ್ಟಪಟ್ಟು ತಿಂತಾರೆ, ಆರೋಗ್ಯ ವೃದ್ಧಿ ಆಗ್ತದೆ. ಯಾಕಂದರೆ ಇದರಲ್ಲಿ ನಮ್ಮ ಚರ್ಮಕ್ಕೆ ಬೇಕಾದ ವಿಟಮಿನ್ ಇ ಮತ್ತು ಪ್ರೋಟೀನ್ಗಳು ಒಳ್ಳೆ ರಿಚ್ ಪ್ರಮಾಣದಲ್ಲಿ, ಹೆಚ್ಚಿನ ಪ್ರಮಾಣದಲ್ಲಿ ಇರುವುದರಿಂದ ಚರ್ಮದ ಕಾಂತಿ ಹೆಚ್ಚಾಗ್ತದೆ. ಮೈಯ ಚರ್ಮ ಸುಕ್ಕು ಕಟ್ಟುವುದು ಅಥವಾ ಬಿಳಿ ಒಂದು ಒಂದು ಒಡಿತದೆ ಚರ್ಮ, ಅಂಥದ್ದು ಯಾವುದು ಬರೋದಿಲ್ಲ, ಚರ್ಮ ಆರೋಗ್ಯಪೂರ್ಣವಾಗಿರ್ತದೆ. ಇದು ಸದಾ ಇದದ್ದು ಪ್ರತಿಯೊಂದು ವಸ್ತು ಕೂಡ ಆರೋಗ್ಯಪೂರ್ಣವಾದ ನಮ್ಮ ಆರೋಗ್ಯ ವೃದ್ಧಿಗೆ ಬಹಳ ಸಹಕಾರಿಯಾದಂಥ ಹಣ್ಣು.
ಈ ಭಾಗದಲ್ಲಿ ಅಡಿಕೆ ಹೆಚ್ಚು ಬೆಳೆಯುತ್ತಾರೆ, ಆದರೆ ಅದನ್ನು ರಕ್ಷಿಸಿಕೊಳ್ಳೋದು ಅಷ್ಟು ಸುಲಭವಲ್ಲ. ಕಾಡು ಪ್ರಾಣಿಗಳ ಹಾವಳಿಯಿಂದ ರೋಗಗಳು ಹೆಚ್ಚು ಬರುತ್ತೆ. ಅದಕ್ಕಾಗಿ ನಾನು ಈ ವಿದೇಶಿ ಹಣ್ಣು Dragon fruit ಬೆಳೆಯಲು ನಿರ್ಧರಿಸಿದೆ ಎಂದರು. Dragon fruit ಹೇಗೆ ಬೆಳೆಯಬಹುದು ಎಂಬುದನ್ನು ಅವರು ನಮ್ಮ ವೀಕ್ಷಕರಿಗೆ ವಿವರಿಸಿದ್ದು ಹೀಗೆ.
ಯಾಕಂದರೆ ಈ ಇದರ ಗಿಡದಲ್ಲಿ ಸ್ವಾಭಾವಿಕವಾಗಿ ಈ ರೀತಿಯ ಒಂದು ಮುಳ್ಳುಗಳಿವೆ. ಈ ಮುಳ್ಳುಗಳು ಇರುವುದರಿಂದ ಇದಕ್ಕೆ ಮಂಗನ ಹಾವಳಿ ಇಲ್ಲ. ಮತ್ತು ರಾತ್ರಿ ಹೊತ್ತು ಬಾವಲಿ ಹಕ್ಕಿಗಳು ಬಂದು ಇದಕ್ಕೆ ಕಾಟ ಕೊಡೋದಿಲ್ಲ. ಅಂದರೆ ಬಾವಲಿ ಈ ಮುಳ್ಳು ಇರುವ ಕಾರಣದಿಂದ ಬಾವಲಿ ಬರೋದಿಲ್ಲ. ಅದು ಬಂದು ಇದರಲ್ಲಿ ಕೂತ್ರೆ ಅದರ ರೆಕ್ಕೆ ಹೋ ಹೋಲಾಗ್ತದೆ, ಅದಕ್ಕೆ ಹಾರ್ಲಿಕ್ಕಾಗೋದಿಲ್ಲ, ಅದು ಬರೋದಿಲ್ಲ, ಮಂಗನೂ ಬರೋದಿಲ್ಲ. ಮತ್ತು ಕೇವಲ ಇಪ್ಪತ್ತೇ ಹೂ ಅರಳಿದಲ್ಲಿದೆ ಇಪ್ಪತ್ತೆಂಟನೇ ದಿವಸದಲ್ಲಿ ಕಾಯಿ ಕ್ರಾಪ್ ತೆಗಿಲು ರೆಡಿ ಆಗ್ತದೆ. ಮತ್ತು ಅತಿ ಕಡಿಮೆ ಸಮಯದಲ್ಲಿ ಅತಿ ಹೆಚ್ಚು ಆದಾಯ ನೀಡುವಂಥ ಒಂದು ಇಳುವರಿ ಕೊಡುವಂಥ ಒಂದು ನಂಬುವ ಯೋಗ್ಯವಾದಂಥ ಕೃಷಿ ಮತ್ತು ಆರೋಗ್ಯಪೂರ್ಣವಾದ ಆಹಾರ ಆಗಿ ಉಪಯೋಗಿಸುವಂಥ ಹಣ್ಣು ಹಂಪಲುಗಳಲ್ಲಿ Dragon fruit ಅತಿ ಮುಂಚೂಣಿಯಲ್ಲಿದೆ.
ಡ್ರ್ಯಾಗನ್ ಹಣ್ಣಿನ ಗಿಡ ಸಣ್ಣ ಜಾಗದಲ್ಲಿ ನೆಡಬಹುದು, ಮನೆಯ ಮೇಲೆಯೂ ಬುಟ್ಟಿಯಲ್ಲಿ ನೆಡಬಹುದು. ಮನೆಯ ಅಕ್ಕಪಕ್ಕ ನೆಡೋದ್ರಿಂದ ಮನೆಯ ಸೌಂದರ್ಯವೂ ಹೆಚ್ಚುತ್ತದೆ. ಬೇಕಾದವರಿಗೆ ನಾನು ಒಳ್ಳೆಯ ಗಿಡಗಳನ್ನು ಕೊಡುತ್ತೇನೆ ಎಂದರು.
ಮನೆ ಅಂಗಳದಲ್ಲಿ ಬೆಳಿಬೋದು, ಅದಕ್ಕೆ ಹೆಚ್ಚು ಜಾಗ ಬೇಡ. ಮತ್ತು ಇದು ನೋಡಲಿಕ್ಕೂ ಮನೆಯ ಸೌಂದರ್ಯ, ಕೈತೋಟದ ಸೌಂದರ್ಯ ಹೆಚ್ಚಿಸ್ತದೆ. ಮನೆ ಗೇಟ್ ಅಕ್ಕಪಕ್ಕದಲ್ಲಿ ಎರಡು ಬುಡ ಮಾಡಿದರೆ ನೋಡಲಿಕ್ಕೂ ಚೆನ್ನಾಗಿರ್ತದೆ, ಅದರಲ್ಲಿ ಒಳ್ಳೆ ಹೂವು ಬರೋ ಹೂ ಕೂಡ ಸೌಂದರ್ಯದ ವರ್ಧಕವಾಗಿರ್ತದೆ. ಆರೋಗ್ಯಪೂರ್ಣವಾದ ಹಣ್ಣು ನಾವು ನಮಗೆ ಬೇಕು ನಮ್ಮ ಅಂಗಳದಲ್ಲಿ ಬೆಳೆಕೊಳ್ಳಿಕ್ಕಾಗ್ತದೆ. ಮತ್ತು ಇದು ಮೂವತ್ತೈದು ವರ್ಷ ಬಾಳಿಕೆ ಇರುವ ಕಾರಣ ಒಮ್ಮೆ ಒಂದು ಗಿಡವನ್ನು ನಾವು ಸೆಟ್ ಮಾಡಿಕೊಂಡ್ರೆ ನಮಗೆ ಆಗಾಗ ಅದರ ಬದಲಾಯಿಸೋದು ಅದು ಆ ಸಮಸ್ಯೆಗಳು ಬರೋದಿಲ್ಲ. ಒಂದು ಎಚ್ಚರ ವಹಿಸಬೇಕಾದ್ರೆ ಅಂದರೆ ಅದರ ಬುಡದಲ್ಲಿ ನೀರು ಎರಕೆ ನಿಲ್ಲಬಾರ್ದು. ಮತ್ತು ಇದಕ್ಕೆ ನೀರು ನೀರು ಬೇಸಿಗೆಯಲ್ಲಿ ನೀರಿನ ಅವಶ್ಯಕತೆ ಬರೋದಿಲ್ಲ. ಈಗ ನಾನು ಈ ತೋಟಕ್ಕೆ ಮೂರು ವರ್ಷ ಕಳೀತು, ಒಂದು ಹನಿ ನೀರು ಕೂಡ ಹಾಕಲಿಲ್ಲ. ಯಾಕಂದರೆ ಅದರದ್ದು ಸ್ವಭಾವತಃ ಆಹಾರ ಗಾಳಿಯಿಂದ ತಗೊಳ್ಳುವಂಥದ್ದು, ಅದಕ್ಕೆ ಬೇರು ಉದ್ದ ಇಲ್ಲ, ಮಣ್ಣಿನಿಂದ ಹೀರಿಕೊಳ್ಳುವಂಥ ಶಕ್ತಿ ಅದಕ್ಕಿಲ್ಲ. ಆದರೆ ಇದು ಗಾಳಿಯಿಂದಲೇ ಹೇರುವ ಕಾರಣ ಇದು ಒಳ್ಳೆ ಆರೋಗ್ಯಪೂರ್ಣವಾದ ಸ್ಟಂಪ್ ಹೀಗೆ ಒಳ್ಳೆ ಆರೋಗ್ಯವಾಗಿರ್ತದೆ. ಎಲ್ಲಿ ತನಕ ಇದರಲ್ಲಿ ನೀರಿನ ಅಂಶ ಕಮ್ಮಿ ಆಗೋದಿಲ್ವೋ ಅಲ್ಲಿ ತನಕ ನಾವು ಇದಕ್ಕೆ ನೀರು ಕೊಡಬೇಕಾದ ಅಗತ್ಯ ಇಲ್ಲ.
ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿ ಆಗಿ ವಿಶ್ರಾಂತಿಯ ಸಮಯದಲ್ಲಿಯೂ ಗೋಪಾಲಕೃಷ್ಣ ಕಾಂಚೋಡು ಅವರು ಕೃಷಿಯ ಮೇಲೆ ತೋರಿಸುತ್ತಿರುವ ಅಪಾರ ಆಸಕ್ತಿಗೆ ನಮ್ಮದೊಂದು ಬಿಗ್ ಸೆಲ್ಯೂಟ್.
ಪ್ರತಿಯೊಬ್ಬ ವ್ಯಕ್ತಿ ಏನು ಮಾಡ್ತಾರೆ ಅಂದರೆ, ನನಗೆ ಅಲ್ಲಿಂದ ಏನು ಸಿಕ್ಕಿದೆ, ಇಲ್ಲಿಂದ ಏನು ಸಿಕ್ಕಿದೆ, ಅವೇನು ಕೊಟ್ಟ ಇವೇನು ಕೊಟ್ಟ ಅಂತ ಕೇಳ್ತಾರೆ. ಆದರೆ ಇಡೀ ಜೀವನದಲ್ಲಿ ಒಂದು ಸೆಕೆಂಡ್ ನಾವು ಆಲೋಚನೆ, ನಾವು ಸಮಾಜಕ್ಕೆ ಏನು ಕೊಟ್ಟಿದ್ದೇವೆ ಅಂತೇಳಿ.
ನಮ್ಮ ಸಮಾಜ, ನಮ್ಮ ದೇಶ ನಮಗೆ ಬಹಳಷ್ಟು ಕೊಟ್ಟಿದೆ. ಅದರಲ್ಲಿ ಕಿಂಚಿತನ್ನು ಮಾತ್ರ ನಾವೀಗ ಸಮಾಜಕ್ಕೆ ವಾಪಸ್ ಕೊಡಲಿಕ್ಕೆ ಪ್ರಯತ್ನಿಸ್ತಾ ಇದ್ದೇವೆ.